ಇವತ್ತು ರಾಷ್ಟ್ರವ್ಯಾಪಿ ನಡೆದಂಥ ಬೇಡಿಕೆ ದಿನ. ಈ ಬೇಡಿಕೆ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರ ಮೂರನೇ ಅವಧಿನಲ್ಲಿ ಅತ್ಯಂತ ಒಂದು ಕಳಪೆ ರಿಸಲ್ಟ್ ಈ ಸಲ ಸಂಸತ್ತಲ್ಲಿ ಬಂದರೂ ಕೂಡ ಆದರೂ ಎನ್ ಡಿ ಎ ಅಧಿಕಾರ ಹಿಡಿದಿದೆ. ಈಗಾಗಲೇ ಹತ್ತು ವರ್ಷದಲ್ಲಿ ಅವರು ಮಾಡಿದಂಥ ಕಾರ್ಮಿಕ ವಿರೋಧಿ ನೀತಿಗಳನ್ನು ವಾಪಸ್ ತಗೋಬೇಕು ಅಂತೇಳಿ ಮತ್ತೆ ಈ ಒಂದು ಬೇಡಿಕೆ ದಿನ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಏನು ನಲವತ್ನಾಲ್ಕು ಕಾನೂನು ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂತು, ಅದು bonus act, P F, E S I, ಹಾಗೆಯೇ ಕನಿಷ್ಠ ವೇತನ, ಕೈಗಾರಿಕಾ ಕಾರ್ಮಿಕರ ಸುರಕ್ಷೆಗಾಗಿ ಇದ್ದಂತಹ ಎಲ್ಲ ಕಾನೂನುಗಳನ್ನು ಇವತ್ತು ನಾಲ್ಕು ಲೇಬರ್ ಕೋಡ್ ಮಾಡಿ ಎಲ್ಲವನ್ನೂ ಮುಚ್ಚಿ ಹಾಕ್ತಕ್ಕಂಥ ತಿದ್ದುಪಡಿ ಮಾಡುವಂಥ ಕೆಲಸವನ್ನು ಮೋದಿ ಸರ್ಕಾರ ಕೈ ಹಾಕಿದೆ. ಅದನ್ನು ಕೂಡಲೇ ವಾಪಸ್ ತಗೋಬೇಕು, ಲೇಬರ್ ಕೋಡ್ ರದ್ದಾಗಬೇಕು ಅಂತೇಳಿ ನಾವು ಈ ಮೂಲಕ ಸಿ I T ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ದುಬಾರಿಯಾಗಿದೆ. ಜನಜೀವನ ಬದುಕೋದು ಹೇಗಪ್ಪ ಅನ್ನುವಂಥ ಒಂದು ದುಸ್ತರವಾದ ಬದುಕನ್ನು ನಡೆಸ್ತಾ ಇರುವ ಈ ಸಂದರ್ಭದಲ್ಲಿ ಅವರ ವೇತನ ಹೆಚ್ಚಾಗ್ತಾ ಇಲ್ಲ. ಇವತ್ತು ಗುತ್ತಿಗೆ, ಅರೆಗುತ್ತಿಗೆ ಮತ್ತು ಔಟ್ಸೋರ್ಸ್ ಅಂತೇಳಿ ತಗೋತಾರೆ ಹೊರತು ಕಾಯಂ ಸ್ವರೂಪದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇಲ್ಲ. ಹಾಗಾಗಿ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಅಗತ್ಯ ವಸ್ತುಗಳ ಬೆಲೆಗಳು ಇಳಿಬೇಕು, ಕನಿಷ್ಠ ವೇತನ ಜಾರಿ ಮಾಡಬೇಕು, ಮೂವತ್ತೊಂದು ಸಾವಿರ ಕನಿಷ್ಠ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು. ಹಾಗೆಯೇ ಅಂಗನವಾಡಿ ಮತ್ತು ಬಿಸಿ ಊಟ, ಆಶಾ, ಪಂಚಾಯಿತಿಯ ಕಾಯಂ ನೌಕರರು ಏನಿದ್ದಾರೆ ಅವ್ರನ್ನ ಕಾಯಂ ಮಾಡಬೇಕು. ಈಗೇನು ಸರ್ಕಾರ ನಾವು ಹೋರಾಟ ಮಾಡಿದ್ದಕ್ಕೆ ಮಣದಿದೆ, L K G U K ಜಿನ ನಾವು ಅಂಗನವಾಡಿಲೇ ತೆರಿತೀವಿ ಅಂತ, ಮತ್ತು ಅಂಗನವಾಡಿಗಳನ್ನ ಮೇಲ್ದರ್ಜೆಗೇರಿಸುವ ಬಲವರ್ಧನೆ ಮಾಡ್ತಕ್ಕಂಥ I C D ಎಸ್ನ ಆದ್ಯತೆಯಾಗಿ ಪರಿಗಣಿಸ್ತೀವಿ ಅಂತೇಳಿ ಕೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಆ ಪ್ರಕಾರ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅದನ್ನು ಜಾರಿ ಮಾಡಬೇಕು ಅಂತೇಳಿ ಇವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತು ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಎ ಡಿ ಸಿ ಅವರು ಮತ್ತು ಉಮಾನಂದ್ ಚೈಲ್ಡ್ ಡಿ ಡಿ ಅವರು ಮನವಿಯನ್ನು ತಗೊಂಡಿದ್ದಾರೆ. ನಮ್ಮ ಪ್ರಶ್ನೆ ಇವತ್ತು ಸಂವಿಧಾನದ ಪರಿಚ್ಛೇದ ಮೂವತ್ತೊಂಬತ್ತು ಡಿ ಪ್ರಕಾರ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಆದರೆ ಅಂಗನವಾಡಿಯವರು ಕಳೆದ ನಲವತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಇನ್ನೂ ಕಾಯಂ ಮಾಡಿಲ್ಲ. ಸರ್ಕಾರವೇ ಘೋಷಣೆ ಮಾಡಿರೋ ಪ್ರಕಾರ ವೇತನ ಹೆಚ್ಚಳ ಮಾಡಿಲ್ಲ. ಅಂಗನವಾಡಿಗೆ ಇವತ್ತಿಗೂ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದ್ದಾವೆ, ಅದನ್ನು ಸ್ವಂತ ಕಟ್ಟಡ ಕೊಡುವಂಥ ಕೆಲಸ ಆಗಬೇಕು. ಅಪೌಷ್ಟಿಕತೆ ಹೆಚ್ಚಾಗ್ತಾ ಇದೆ, ಪೌಷ್ಟಿಕ ಆಹಾರಗಳನ್ನ ವಿತರಣೆ ಮಾಡಬೇಕು, ಗುಣಮಟ್ಟದ ಆಹಾರವನ್ನು ಕೊಡಬೇಕು. ಹಾಗೆಯೇ ಅಲ್ಲಿ ಮೂಲ ಸೌಕರ್ಯಗಳು ಏನು ಕೊರತೆ ಇದೆ ಅದನ್ನು ಫುಲ್ಫಿಲ್ ಮಾಡಬೇಕು ಅಂತೇಳಿ ನಾವು C I T U Mandya ಜಿಲ್ಲಾ ಸಮಿತಿಯ ಮೂಲಕ ಎಲ್ಲ ಅಂಗನವಾಡಿ, ಬಿಸಿ ಊಟ, ಆಶಾ ಮತ್ತು ಪಂಚಾಯಿತಿ ನೌಕರರು, ಕಟ್ಟಡ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ಬೀಡಿ ಕಾರ್ಮಿಕರು, ಕೈಗಾರಿಕಾ ಕಾರ್ಮಿಕರು ಈ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ.